ಈಗಿನ ಶೀರಿ ಒಳಗೆ ಜಗತ್ತೇ ಎಲ್ಲ ಹುಟ್ಟ್ಯದಾವಾಗ ಈಗಿನ ಸೀರಿ ಇಲ್ಲದೆ ಯಾರ್ಯಾರು ಹುಟ್ಟ್ಯಾರ ಹೇಳಬೇಕಿವಳೀಗ. ಈಗಿನ ಸೀರೆ ಇಲ್ಲದೆ ಯಾರ್ಯಾರು ಹುಟ್ಟ್ಯಾರ ಹೇಳ್ಬೇಕಿವಳೀಗ. ಸೀರಿ ಇಲ್ಲದೆ ನೋಡು ಗರ್ಭಕೋಶ ಇಲ್ಲದೆ ವೀರಭದ್ರ ಹುಟ್ಟಿ ಬಂದ ಜಗತ್ತಿದ ಒಳಗ.
ಜಿಯ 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 ಜಿ ಆ
ಕೊಲ್ಲಿಯ ಪಾಕಿ ಒಳಗ ರೇವಣ ಸಿದ್ಧ ಹುಟ್ಟದ. ಇವರು ಲಿಂಗದ ಮುಖದಿಂದ ಬಂದಾರ ಹೊರಗ. ಇವರು ಗರ್ಭಕೋಶದಿಂದ ಹೊಟ್ಟೆ ಬಂದಿಲ್ಲಂದಾಗ ನಿನ್ನ ಸಿರಿಗೆ ಬೆಂಕಿ ಹಚ್ಚುವ ಮಧ್ಯಾಹ್ನ ಬಿಸಲಾಗ. ಅದಕ್ಕೆ ಈ ಶಿರಿ ಇಲ್ಲದೆ ಎಷ್ಟು ಮಂದಿ ಹುಟ್ಟ್ಯಾರಂದ್ರ ಈ ಜಿಬ್ರಾಹಿಲ್ ಸಲಾಂ ಅವರು ಶಿರಿ ಇಲ್ಲದೆ ಹುಟ್ಟ್ಯಾರ.
ಹೌದಲ್ರಿ.
ಮತ್ತೆ ಯಾರ್ಯಾರು ಹುಟ್ಟಿ ಬಂದ್ರಪ್ಪ ಅಂದ್ರ ಆದಮ್ ಅಲೆ ಸಲಾಮ್ ಅವತ್ತು ಹವಾ ಅಲೆ ಸಲಾಮ್ಗ ಯಾರು ಹಡಿದ್ರು? ಮೂರ್ತಿ ಕೈ ಒಳಗೆ ತಯಾರಾಗೈತ.
ಹೌದು ಹೌದು.
ಹೌದಲ್ಲ? ಮತ್ತು ಇವೆಲ್ಲ ತಯಾರಾಗ್ಯಾವ ಅಂದ್ರೆ ಇವು ಸೀರೆ ಒಳಗೆ ಹುಟ್ಟಿದಂಥವಲ್ಲ ಇವು.
ಹೌದಲ್ರಿ. ಅಲ್ಲ,
ನೀನೇ ಹೇಳಿದಿ ಮಣ್ಣು ಒಯ್ದು ಹೆಣ್ಣ ಗಂಡ ಎರಡು ಗೊಂಬಿ ಮಾಡ್ಯಾರ ಅಂತೇಳಿ.
ಹೌದು.
ಮತ್ತು ಗಂಡ ಹೆಣ್ಣ ಎರಡು ಗೊಂಬಿ ಒಬ್ಬ ಮಾಡ್ತಾನಂದ್ರ ಅವ ಮಾಲಕ್ ದೊಡ್ಡವ ಅದ ಇಲ್ಲ ನನಗಿಂತ ನಿನಗಿಂತ?
ಏ ದೊಡ್ಡ ಮಾದಲ್ರಿ ಮಾಸ್ತರ್.
ಹೌದಲ್ಲ?
ಹೌದು.
ಅದಕ್ಕೆ ಪರಮಾತ್ಮನೇ ದೊಡ್ಡವ ಅಂತ ನಿನಗೆ ಹೇಳಿ ನಾನು ಇಷ್ಟೇ. ನಾ ಹುಟ್ಟಿದ ಇವ್ರಿಗೆ ಗೊತ್ತೈತಿ, ನಾ ಹೆಂಗೆ ಹುಟ್ಟಿನಿ ನೀ ಹೆಂಗೆ ಹುಟ್ಟಿನಿ ಈ ಜಗತ್ತಿಗೆ ಗುರ್ತದದು.
ಹೌದು.
ಈ ಸೃಷ್ಟಿ ಹೆಂಗೆ ಹುಟ್ಟಿತ್ತು ಅನ್ನುವಂಥದ್ದು ವಿಷಯ ಬಂದಿತ್ತದ. ಯಾಕಂದ್ರೆ ಇದು ಪುರಾಣಿಕವಾಗಿ ಮಾತಾಡ್ಬೇಕಂದ್ರ ಪ್ರಥಮದಲ್ಲಿ ಜಿಬ್ರಾಹಿಲ್ ಸಲಾಂ ಅವರು ಮಣ್ಣು ಒಯ್ದು ಹೆಣ್ಣ ಗಂಡ ಎರಡು ಗೊಂಬಿ ಮಾಡ್ಯಾರ ಅಂದ ಕೂಡಲೇ ಮೊದಲು ಪರಮಾತ್ಮನೇ ಮಾಡ್ದಂಗೆ ಆಯ್ತಲ್ಲ. ಮತ್ತೆ ನಿಮ್ಮ ಪಾರ್ವತಿ ದನ ಕಾಯ್ಲಕ್ಕೆ ಹೋಗ್ಯಾಳ ಅನ್ನಕ್ಕೆ ಮಾಡಿಲ್ಲ.
ಹೋದಂಗೆ ಕಾಣ್ತಾರ ಮಾಸ್ತರ್ ಅವ್ರು.
ನಿನ್ನ ಬಾಯಿಲೆ ನೀನೇ ಹೇಳಿದಿ, ನಾವು ಮೂಗು ಹಿಡಿದೇವಂದ್ರೆ ಬಾಯಿ ತೆರಿಲೇಬೇಕದು, ತೆರೆಸಿಬಿಟ್ಟಿನ ತೆರಸಾಗೆ. ನೀ ಬೇಕಾದ ಒದ್ದಾಡಿದ್ರ ಒಳಗೆ ಇದ್ರ ಅಚ್ಚಿ ಕಡೆ ನಿನ್ನ ವಿಷಯ ಇಲ್ಲ.
ಹೌದು.
ಅದಕ್ಕೆ ಹೆಂಗೈತೆ ತಿಳ್ಕೊ, ಅವನೇ ಮಾಡ್ಯಾನ ಅಂದ ಕೂಡಲೇ ಮುಗೀತು, ಮಣ್ಣು ಬಂದು ಬೇಡನಂತ ನೀ ಹೇಳಿದಿ. ಮತ್ತೆ ನಾ ಏನು ಹೇಳಿನಿ, ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡ್ಯಾನ, ಅವ ಮಾಡಿದ ಮಣ್ಣು ಅವ ಒಯ್ಲಕ್ಕೆ ನಿಮ್ಮ ಅವ್ವನ ಗಂಟು ಕೊಟ್ಟಿದ್ದೆ ನಮ್ಗೆ.
ಹೌದು. ಹೌದು ಹೌದು.
ಹಾಂ, ಆ ಸೃಷ್ಟಿನೇ ಅವ ಮಾಡ್ಯಾನ, ಅವ ಮಾಡಿದ್ದು ಅವನ ವಸ್ತು ಅವ ಒಯ್ಲಕತ್ತ, ಅವ ಏನ್ಯಾಕೆ ಮಾಡಲಕ್ಕ?
ಹೌದು.
ನಿನಗೇನು ಬೇಕಾಗ್ಯದ ಕೊಳಮ್ಮ ಇಲ್ಲಿ ತ್ಯಾಗಿ ಬೀಳ್ತದ ಅಂತ ಹೇಳ್ದಳತ್ತ. ಇದು ತ್ಯಾಗಿ ಬೀಳ್ತಾವ ಬಂದ ಬರವ ಯಾವ ತ್ಯಾಗ್ಲಿ ಹುಟ್ಟಿದ? ಮಣ್ಣು ಬೇಡಾಕ ಬಂದವ ಅವ ಅಲ್ಲಿ ತೆಗ್ಗಿ ತೆಗೆದಿದ್ದ, ಇಲ್ಲಿ ತೆಗ್ಗಿ ಹುಡ್ತು ಒಯ್ದ. ಆ ಜಿಬ್ರಾಹಿಲ್ ಸಲಾಂ ಅವರು ಗಂಡ ಹೆಣ್ಣ ಗೊಂಬೆ ಎರಡು ಮಾಡಬೇಕಾಗಿದೆ. ಶಿವ ಪಾರ್ವತಿಯ ತವರ ಥರ ಆದಮಲೆ ಹವಾಲೆ ಸಲಾಮ್ ಅಂತ ಉರ್ದುದೊಳಗೆ ಅಂತಾರ ಅವಕ್ಕ.
ಹೌದು.
ಇವೇ ಮೂರ್ತಿಗಳನ್ನು ತಯಾರಾಗ್ಯಾವು. ತಯಾರಾದ ಬಳಿಕ ಈ ಜಗತ್ತಿನ ವಿಸ್ತಾರ ಹಿಂಗಾಗ್ಯದ. ಆ ಇಸ್ಲಾಂ ಧರ್ಮದೊಳಗೆ ತಾಳಿ ಕಟ್ಟುತ್ತಾ ನೋಡಿದ್ರು ನಡಬರ್ಕ್ ಮತ್ತೆ.
ಹೌದಲ್ರಿ, ಅದೊಂದು ತೆಗದಾರ.
ಆ ತಾಳಿ ಕಟ್ಟಬೇಕಂದ್ರೆ ನೀ ಕಟ್ಟಿದ್ರೆ ಯಾರ ಹೆಸರು ಮ್ಯಾಗ ಕಟ್ಟಾರದು? ನಾ ಇದ್ದ ಕಟ್ರ ಇಲ್ಲಾರ್ದ ಕಟ್ಟಾರ?
ಏ ಇದ್ದಾಗೆ ಕಟ್ಟಿರಲ್ರಿ.
ಹಾ, ನಾ ಅದಿನಂತೆ ಕಟ್ಟರಲ್ಲೇ.
ಹೌದು.
ನಾನು ಹ್ಞೂ ಅಂದಾಗ ಹ್ಞೂ, ಅಲ್ಲಂದಾಗ ಅಲ್ಲಲ್ಲ. ಮೊದಲು ಸುರು ಏನು ಕೊಡಬೇಕು ಏನು ತಗೋಬೇಕು ಬರ್ದಿರ್ತದ ಅದ್ರೊಳಗೆ.
ಹೌದು ಹೌದು.
ಮೊದಲು ಮಂಗನಿ ಅಂತ ಆಗ್ತದ ಅದು ಉರ್ದುದೊಳಗೆ, ಇಸ್ಲಾಂ ಧರ್ಮದೊಳಗೆ. ಕೇಳ್ರಿ ನೀವು ಸುಳ್ಳು ಅಂದ್ರೆ. ಏನು ಕೊಡಬೇಕು ಏನು ತಗೋಬೇಕು, ಯಾರು ಅದಕ್ಕೆ ಸಾಕ್ಷಿಭೂತ, ಇವು ಎರಡು ಗಾಡಿಗೆ ಹತ್ತು ಇಬ್ಬರು ಇರ್ತಾರಲ್ಲಿ, ಒಬ್ಬರೇ ಅಲ್ಲ. ಈಕಿ ಇವನಿಗೆ ಆಲಾಕ್ ಹ್ಞೂ ಅಂದಾಳೋ ಏನಿಲ್ಲೋ ಎಲ್ಲ ಸಾಕ್ಷಿ ಇರ್ತದ ಅದಕ್ಕೆ.
ಹೌದು.
ಗವಾ ಅಂತ ಇಬ್ಬರಿಗೆ ಮಾಡಿರ್ತಾರೆ, ಇಬ್ಬರು ಸಾಕ್ಷಿ, ಇವ್ರಿಬ್ರು ಲಗ್ನ ಆಗ್ತೀನಿ ಅಂದಾರ ಅಂತೇಳಿ ಇಬ್ಬರು ಸಹಿ ಸೂತ್ರ ಮೊದಲಾಗಿರ್ತದ. ಮತ್ತು ಲಗ್ನದೊಳಗೆ ತಂದು ಮತ್ತೊಮ್ಮೆ ಯಾಕೆ ಕೇಳ್ತಾರ ಗುರ್ತತನ?
ಯಾಕೆ ಕೇಳ್ತಾರ್ರಿ?
ಇವು ಎಲ್ಲಾರು ಹಲಕಟ್ ಚಟ ಗಿಟ ಮಾಡಿ ಗಿಡ್ಯಾವ ಅಂತ ಕೇಳ್ತಾವ. ಮತ್ತೊಮ್ಮೆ ಹೊಳ್ಳಿ ಕೇಳ್ಬೇಕಂತ ಇವಕ್ಕೆ ಇವಕ್ಕೆ ಇಂಥವು ಇರ್ತಾವಲ್ಲ, ಇವಕ್ಕೆ ಕೇಳ್ತಾವ.
ಹೌದು
ಎಲ್ಲಾರು ಗಾಡಿ ರೀಚಾರ್ಜ್ ಆಗಿರಬಾರ್ದು ಇದು, ಮತ್ತೆ ಹೊಳ್ಳಿ ಉಲ್ಟಾ ಹಿಡಿಬಾರ್ದು ಕಾಲ ಅಂತ ಹಿಂಗೆ ಕೇಳ್ತಾವ. ಹೊಟ್ಟಿ ಏನು ದೊಡ್ಡ ಮಾತಾಯ್ತು ಅನ್ನೋದು ಕೇಳಕ್ಕೆ. ಕಬೂಲ್ ಹೈ ಕ್ಯಾ ನೀ ಅಂತ ಹೇಳಿದ್ರತ್ತ. ಈಗ ಕಬೂಲ್ ಇಲ್ಲ ಅಂದ್ರತ್ತಿಕ್ಕಿ.
ಹೌದು ಹೌದು.
ಕಬೂಲ್ ಇಲ್ಲ ಹಿಡಿದು ಮುಕ್ಕಳಿ ಮ್ಯಾಗ ಒದಿತಾರ ಅವ್ರು ಮೊದಲು ಹೂ ಅಂತ.
ಹೌದಲ್ರಿ.
ಮೊದಲು ಹೂ ಅಂದ ಕೆಸೆ ವಾಲ್ಯ ಅಂದ್ರೆ ಬಿಡ್ತಾರ ಅವರು.
ಹೇ ಬಿಡಲ್ಲಲ್ರಿ.
ಹಿಡಿದು ಇವನು ಬಿಟ್ಟು ಕೆಸೆ ಆ ಸುರ್ತಿ ಹಿಡಿದು ಒದಿತಾರ.
ಹೌದು
ಮಂಗನಿ ಆಗಿದ್ರೆ ಮೊದಲು ಬರ್ದಿರ್ತಾರೆ ಎಲ್ಲ. ಸುಳ್ಳು ಇಲ್ಲಿದ್ದು ನಾ ಇದು ಹೇಳೋದು, ನಾ ಏನು ಬೋಗಸ್ ಹೇಳಂಗಿಲ್ಲ. ಈ ಮಂಗನಿ ಒಳಗೆಲ್ಲ ಬರ್ದಿಟ್ಟಿರ್ತಾರೆ, ಇಂಥ ಟೈಮಿಗೆ ಹಿಂಗೆ ಆಗಬೇಕು, ಇಷ್ಟು ದಿವ್ಸ ಲಗ್ನ, ಇವ್ರ ಕಡೆ ಲಗ್ನ ಇರ್ತದೆ, ಇವ್ರ ಕಡೆ ಇಲ್ಲ, ಇಟ್ಟು ಹಾಕ್ಬೇಕಂತ ಬರ್ದಿರ್ತದ.
ಹೌದು ಹೌದು.
ಅದು ಏನ್ರೇ ಹೇರ್ಪೇರ್ ಆಯ್ತು ಬತ್ ಅನ್ನೋದೇ ಕಾಲ ನಮ್ಮ ಕೈಯಾಗ.
ಹೌದು
ಹಾ, ಇವ ತಿಳಿದ ನನಗೆ ಗೊಮ್ಮೆ ಅವನು ಹಿಡ್ರಿ ಅಂತ ನಾನು ತೊಗೊಳತಾನ. ಹಿಡಿದು ನಿಮ್ಮ ತಗೋತಾವ ಮೊದಲು ತೊಗಲು ಸುಳ್ಳಿಲ್ಲ.
ಹೌದು ಹೌದು.
ಹಾ, ಇಂಥವು ಹೇಸು ಹೋಗ್ಯಾವ ನನ್ನ ಕೈಯಾಗ. ಏ ಅಪ್ಪನ ಮಲಿ ಕುಡಿಯುವುದು ಇತ್ತು, ಅವನ ಮಲಿ ಯಾಕ ಕುಡೋದಿ? ಈಕಿ ಮಲಿ ಕುಡಿಸಿದ ಸೊಮ್ಮ ಸ್ವಲ್ಪ ತಂದಾಳಂದಾಗ ನಿನಗ ಹಾಲಗೀಲ ಇದ್ದು ಏನ ತವರ ಮನಿಯಾಗ, ಅದು ಲಗ್ನ ಮಾಡಿದ್ರು ಹಾಲ ಬೀಳಿಲ್ಲ ನಿನ್ನ ಎದಿಯಾಗ. ಗಟ್ಟಿ ಮಾಡಿದ್ರು ಬೀಳಲಿಲ್ಲ, ಹೊಟ್ಟೆ ಸೊಟ್ಟ ಹಂಗೆ ಇದ್ದು ನಮ್ಮ ತಂದೆ ಕರ್ಕೊಂಡು ಬಂದ ಶುಭ ಮುಹೂರ್ತದ ಒಳಗ. ಶುಭ ಮುಹೂರ್ತದಲ್ಲಿ ತಂದು ತಂದಿ ಒಡಗೂಡದ.
ಹೌದು.
ಆಗ ಒಳಗ ಗರ್ಭ ನಿಂದಿರತೈತಿ ನೋಡ. ಆವಾಗ ಗರ್ಭ ನಿತ್ತಾಗೆ ಹಾಲ ಬೀಳ್ತವ ನಿನ್ನ ಎದಿಯಾಗ, ನನ್ನ ಅಪ್ಪನ ಹಾಲ ಮೊದಲ ಕುಡುದಿ ಖಬರಿಲ್ಲ ನಿನಗ. ಗರ್ಭ ನಿತ್ತಾಗ ಹಾಲ ಬಿದ್ದು ಅವೇ ತಂದು ನನಗ ಕುಡಿಸ್ತಿ, ನಮ್ಮಪ್ಪನ ಹಾಲೆ ಅದಾವು ಗುರುತಿಲ್ಲ ನಿನಗ.
ನಮ್ಮ ಅಪ್ಪನ ಹಾಲೆ ಖರೆ ಅವೇ ಕುಡಿದಿದ್ದು ನಿಜ.
ಹೌದು.
ಅವೇನು ಹಾಲೇನ ಮೊದಲು ಇದ್ವು ನಾವು ನಿನ್ ಬಲ್ಲಿ ಇದ್ವಾ?
ಏ ಇದ್ದಿದ್ದಿಲ್ಲಲ್ರಿ. ಏ ಇದ್ದಿಲ್ಲ ಮಾಸ್ತರ್.
ಲಗ್ನ ಮಾಡಿದ ಹಾಲು ಬಿದ್ದಿಲ್ಲ, ಗಟ್ಟಿ ಮಾಡಿದ ಹಾಲು ಬಿದ್ದಿಲ್ಲ. ಶುಭ ಮುಹೂರ್ತದಾಗ ಕರ್ಕೊಂಡು ಬಂದು ಕೋಲ್ಯಾಗ ಹೋಗಿಸ್ದಾಗ ಬಿದ್ದಾವ ಅವು.
ಹೌದು ಹೌದು.
ಕೋಲ್ಯಾಗರೆ ಇಲ್ಕಂದ್ ಮಾತಾಡಿ ಮೂಲ್ಯಾಗರೆ ಹೋಗಿಸ್ದಾಗ ನಿಮ್ಮ ಅವಾಗ ಏನ್ ಮಾಡ್ತಾರ, ಅದು ಗರ್ಭ ನಿಂದಿರ್ಬೇಕ, ಹಾಲು ಬೀಳ್ಬೇಕಂದ್ರೆ ಹೇಳ್ತೀನಿ ನಾ.
ಹೌದು.
ಅದು ಹೆಂಗ ತಿಳ್ಕೊ, ಏನ್ ಹೊಸ್ದಾಗಿ ನಡ್ಕೋತ ಹೋದ ಕೂಡಲೇ ಏನ್ ಕೇಳ್ತಾರೆ, ತಂಗಿ ನಿತ್ತೈತಿ ಎಲ್ಲಿ ನಿನಗತ್ ಕೇಳ್ತಾರ ಅವ್ರು.
ಹೌದಲ್ರಿ ಕೇಳ್ತಾರ.
ಏನ್ ನಿಂತಿರ್ತೈತಿ ನನ್ನ ವಸ್ತು ನಿಂದಿರ್ಬೇಕು ಒಳಗ.
ಹೌದು ಹೌದು.
ಅಲ್ಲಿ ನಿಂತಿತ್ತಂದ್ರ ಗರ್ಭ ನಿಂತಿತ್ತಂದ್ರ ಅವಾಗ ಹಾಲು ಬೀಳ್ತಾವ.
ಹೌದು.
ಒಮ್ಮೆ ಏನು ಗೊಡ್ಡೆ ಎಮ್ಮಿ ತೊಗೊಂಡು ಹಾಲು ಹಿಂಡ್ಬೇಕಂತ ಮಾಡಿ ಹ್ಯಾನಿಲ್ಲಿ ಹಾ ಮ್ಯಾಗ ಕ್ವಾಣ ಹಾರಿಸ್ಲಾರ್ದೆ ಹಿಂಡ್ಬೇಕು ಮಾಡಿ ಹಿಂಡ್ರಿ ನೀವು ಸರ್.
ಹೌದು.
ಯಾಕ ತಿಳ್ಕೊ, ಅದು ಬೀಳ್ಬೇಕಾಗಿದ್ರು ಹೇ ಇವ ಅವ್ರ ಅಪ್ಪನ ಮಲ್ಲಿ ಕುಡಿಬೇಕಾಗಿತ್ರಿ, ನಮ್ಮ ಅಪ್ಪನ ಮಲ್ಲಿನೇ ಕುಡ್ದಿನ.
ಹೌದಲ್ರಿ.
ಮೊದಲ ನಮ್ಮ ಅಪ್ಪನ ನೀ ಕುಡ್ದಿದ್ದಿ, ನಾ ಹಿಂದಾಡ್ಸೆ ನಮ್ಮ ಅಪ್ಪನ ನಾ ಕುಡ್ದೀನಿ.
ಹೌದು.
ನಮ್ಮ ಹಾಲು ಮೊದಲು ನೀ ಕುಡ್ದಿದ್ದಿ. ಯಾಕ ತಿಳ್ಕೊ, ಅವು ಹಾಲು ಟ್ರಾನ್ಸ್ಫರ್ ಆಗಿ ಅವ ಕಡೆ ಹಾಸಿ ಈ ಕಡೆ ಬಂದಾವು.
ಹೌದು ಹೌದು.
<laughs> ಮೊದಲು ನೀನೇ ಕುಡ್ದಿದ್ದಿ, ಅದು ಕುಡ್ದಿದ್ದು ಕರೆನೇ ಅದು ಅಪ್ಪನ ಹಾಲು. ಅದಕ್ಕೆ ಬಿಳಿ ವರ್ಣ ತಂದಿದದ, ಕೆಂಪು ವರ್ಣ ತಾಯಿದದ.
ಹೌದು.
ಇದು ಗರ್ಭೋಪನಿಷತ್ ಹಿಂಗೆ ಹೇಳ್ತದ, ಬಿಳಿ ವರ್ಣ ತಂದಿದ್ದು, ಕೆಂಪು ವರ್ಣ ತಾಯಿದದ. ಅದು ಬಿಳಿ ವರ್ಣ ಎಷ್ಟೈತಲ್ಲ ನಂದದ, ಅದು ಹಾಲಿನ ಪೌರುಷ ಹೇಳಾಕತ್ತೀನಿ ಈಕೆಗೆ. ಅದು ಹಾಲು ಬೀಳ್ಬೇಕಂದ್ರೆ ಹಂಗೆ ಡೈರೆಕ್ಟ್ ಬಿದ್ದಾವ ತಿಳ್ದಾನವ.
ಹೌದು ಹೌದು.
ಹಂಗೇನಿಲ್ಲ, ನಂಬಲಾಗಿ ಬೀಳ್ತಾವ ಅವು. ನೀ ಹಂಗೆ ತಿಳ, ಇನ್ನ ಅಜ್ಞಾನ ಇದೀನಿ, ಇನ್ನ ತಲೆ ಮೇಲೆ ಕೂದಲು ಹೋದ್ರು ನಿನಗೆ ಬುದ್ಧಿ ಬಂದಿಲ್ಲ. ಆಕಿ ಆಕೆ ನೀನು ತಿರುಗಾಡಿ ನೀನು ಸತ್ಯನಾಶ ಆಗಿದೆ.
ಹೌದು ಹೌದು. ಹೌದು.
ಆಕೆ ನೀನು ತಿರುಗಾಡಿ ತಲೆ ಕೆಟ್ಟದ ನಿಂದು.
ಹೌದಲ್ರಿ, ಪೂರಾ ಬಿಟ್ರ ಮಾಸ್ತರ್ ಅದು.
ಆ ಆ ಪೂರಾ ಪಟ್ರಿನೇ ಬಿಟ್ಟದ ಅದು ಕಳಿ ತಳಿ.
ಪೂರಾ ಪಟ್ರಿ ಬಿಟ್ರ ನಮ್ಮ. ಹೌದು ಹೌದು.
ಅದು ಏನು ಮಾಡ್ಯಾನ, ಆಕಿ ಬಾಸಿಗಿಡದಾಗ ಚಪ್ಪಲ್ ಇಟ್ಟರು ಹೊತ್ಕೊಂಡು ತಿರುಗಾಡಲ್ಲ, ಅವಾಗ ರಾಟಿ ಬಿದ್ದು ಬಿಟ್ಟದ.
ಅದೊಂದ್ಸರಿ ಹೇಳ್ರಿ ಅವ್ರಿಗೆ.
ಆ ಅದು ಹೆಂಗ ತಿಳ್ಕೊ, ನಾ ಎದ್ದು ನಿಂದಿರ್ತಾನ ಸಮಾಧಾನ ಬೇಕಿಲ್ಲ.
ಅದೊಂದ್ಸರಿ ಹೇಳ್ರಿ.
ಏ ಬರ್ಲವ ಬರ್ಲವ, ನಾ ಎಲ್ಲಿ ಹೋಗ್ಕಿನ್ಬೇಕು, ನಾ ಓಡೋಕಿನಂತ.
ಹೌದು
ನಾ ಇಂಥವು ಓಡ್ಸಾವ ನಾ ಅದೀನಿ, ಓಡೋಕಿನಿ ನಾನು.
ಹೌದು.
ಇಂಥವು ಏಸು ಹೋಗಿರ್ಬೇಕು ನನ್ನ ಕೈಯ, ನನ್ನ ಕೈ ಮ್ಯಾಗಿತ್ತು ಊರ.
ಏ ಇಂಥ ಭಾಳ ಹೋಗ್ಯಾವ ಮಾಸ್ತರ್.
ಈ ಊರಾಗ ಹನ್ನೆರಡನೇ ಹೆಣ್ಮಗಳಿಗೆ ಆಡೋದು, ಹನ್ನೆರಡನೇ ಹೆಣ್ಮಗಳು ಈ ಊರಾಗ.
ಹೌದು.
ಈ ವರ್ಷ ಹೋದ ವರ್ಷ ನಾ ಬಂದಿಲ್ಲ, ಏನೋ ಅನಿವಾರ್ಯ ಕಾರಣದಿಂದ ಬೇರೆ ಕಡೆ ಅವ್ರ ಕಾರ್ಯಕ್ರಮ, ನನ್ನ ಕಾರ್ಯಕ್ರಮ ಇರ್ತಾವ, ಅವರಿಗೆ ಸಾಕಷ್ಟು ಕಾರ್ಯಕ್ರಮ ನಮಗೂ ಇರ್ತಾವ, ಇಲ್ಲ ನಂಗಿಲ್ಲ. ಏನೋ ಪಂಜಾಬ್ ಮಾಸ ಬಿ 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 ಕುಡ್ಸ್ಯಾಳ ಅಂದ ಕೂಡಲೇ ಇವ ನಡಬರ್ಕ ಹೇ ಅವ ಏನು ಬಿರಿಬ್ಯಾಡ, ಅವ್ನು ಜಾಡಿಸಿ ಬಿಡುವ ತಿವಂಗ ಅಂಟಿ ಬಿದ್ದ.
ಅವ ಹೇಳ್ತಾನ್ರಿ.
ನಮ್ದೇನೈತಿ, ನಮ್ಗೆ ಏನು ಜಾಡಿಸಿದ್ರು ಏನಾಗಲ್ಲ ನಮ್ಗೆ.
ಆಹಾ.
ನಾವು ಹೆಂಗೆ ಅಕೌಂಟ್ ಅದ್ವೈತ ಪರಬ್ರಹ್ಮ ಇದ್ದಂಗೆ ನಾವು.
ಹೌದು.
ನಮ್ದೇನೈತಿ ತಿಳ್ಕೊನಿ. ಮತ್ತದು ಬೀಜ ನಾಟಬೇಕತ್ತ ಅವಂಗ.
ಅದೊಂದು ತಂದರಿ.
ಆ ಬೀಜ ಈ ಜಗತ್ತನ್ನೇ ಬೀಜದ ಮ್ಯಾಗ ನಿಂತತಿ.
ಹೌದು.
ಮಹಾಪ್ರಣಾಮ ವಾಯು ಅನ್ನುವಂಥದ್ದು ಬೀಜದ ಬೀಜದ ಮ್ಯಾಗ ಭೂಮಿ ನಿಂತದ. ಈ ಭೂಮಿ ಮೇಲೆ ಜಗತ್ತದ. ಇದು ಮಹಾಪ್ರಣಾಮ ವಾಯು. ವಾಯು ಅಂದ್ರೆ ಈ ಗಾಳಿ ಮೇಲೆ ನಿಂತ್ಕೊಂಡದ ಇದು ಭೂಮಿ.
ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ಮತ್ತು ನಿರ್ಗುಣದ ನಿರ್ಗುಣದ ಅಚ್ಚಿ ಕಡೆ ಶಕ್ತಿ ಇದ್ದಳ, ಶಕ್ತಿ ಯಾವಲ್ಲಿ ಇದ್ದಳಕಿ
ಈಗಿಂದ ಏನೂ ಇಲ್ರಿ. ಅದೊಂದು ತೆಗದಾರ ಒಳಗ.
ಅದು. ಮತ್ತು ಜಗತ್ತೆಲ್ಲ ಹುಟ್ಟ್ಯಾದ ಸೀರೆಯಾಗ ನಿನಗೇನು ಗೊತ್ತ ಪಿಚ್ಚಗಂಡು ಪಿಂಡ, ಮತ್ತು ಶರೀರ ಎಂಬ ಸೀರೆ ಆಗತ್ತೆ.
ಹೌದು ಹೌದು.
ಅದು ಹೇಳಕ್ಕೆ ಊದಕ್ಕಿನ್ನ ತಾನೇ ಬಾರ್ಸಕ್ಕಿನ್ನ ತಾನೇ ಒತ್ತಾಟೆ ಬಾರಿಸೋದು.
ಬಾರ್ಸಾಗಿನ ತಾನೇ ಮಾಸ್ತರ್.
ಅದು ನನಗೆ ಇವ್ರು ಮಾತಾಡಬೇಡ ಅನ್ನೋ ನಾ ಬಿಟ್ಟಿದ್ದೆ. ನಾ ಮಾತಾಡಕತ್ರ ಹಿಂಗೆ ಅದ ನನ್ನ ಮಾತು.
ಹೌದು
ಅದು ಹೆಂಗೈತೆ ತಿಳ್ಕೊ. ನೀ ಬೇಕಾದಲ್ಲಿ ಹೋಗು, ಬಾಲ್ಯ ಬತ್ತಂದ್ರ ಪ್ರಾಯ, ಪ್ರಾಯ ಬತ್ತಂದ್ರ ಮುಪ್ಪ, ಮುಪ್ಪ ಬತ್ತಂದ್ರ ಸುಡಗಾಡ್ಕಿದು ಯಾಕೆ ಹೊಂಟದ ಪಂಚಮಹಾಭೂತದ ಶರೀರ.
ಹೌದು ಹೌದು.
ಇದಕ್ಕೇನು ಸುಡಗಾಡಕ್ಕೆ ಹೋಯ್ತಾನ ನೋಡು, ಅವ ಶ್ರೇಷ್ಠವಾದಂತವ ಜಗತ್ನ್ಯಾಗ. ಮತ್ತೇನಂತಾಳ, ಈ ಹಿಂದೊಂದು ಮುಂದೊಂದು ಇಸ್ಲಾಂ ಧರ್ಮದೊಳಗೆ ಕಲ್ಲಿಡ್ತಾರಲ್ಲ ಆ ಗೋರಿ ಮ್ಯಾಗ, ಆ ಕಲ್ಲಿನ ಹೆಸರು ಏನಂತ ನನಗೆ ಕೇಳಾಳ.
ಏನಂತಾರ್ರಿ? ಹೌದು. ಹೌದಲ್ರಿ, ಕೇಳ್ತಾರ.
ಇರ್ಲಿ, ನನಗೆ ಬಂದ್ರೆ ಹೇಳ್ತೀನಿ, ಬರ್ಲಿಕ್ಕೆ ಬಿಡ್ತೀನಿ. ಆ ಕಲ್ಲಿನ ಎರಡು ಇಡ್ ಇಡಬೇಕಾಗಿದ್ರ ಉದ್ದೇಶ ಏನೈತಿ, ಯಾಕಿಟ್ರು ಅದು ತಿಳಿಸಿ ಹೇಳೋನು. ಮದ್ದಗಿಡ್ಡ ಪದದ ಜವಾಬ್ ಮಾಡೋನು.
ಹೌದು.
ಏ ಹಿಂದ ಒಂದ ಮುಂದ ಒಂದು ಗೋರಿ ಮ್ಯಾಗ ಕಲ್ಲ ಯಾಕ ಇದು ಭಜನಿಸಿ ಬಂದೈತಿ ಇಬ್ರಾಹಿಮ ಪೈಗಂಬರ ಕಾಲ್ದಾಗ. ನಾಲ್ಕು ದಿಕ್ಕ ಶೋಧ ಪೈಗಂಬರರು ಮಾಡಿದರಾವಾಗ ಈ ಹಮಚೌಕ ಮಕ್ಕದ ಪಾಯ ಹಾಕಿದರಾವಾಗ. ಹಮಚೌಕ ಮಕ್ಕಳ ಪಾಯ ಹಾಕದ ಗ್ವಾಡಿನೇ ನಿಂದರಲಿಲ್ಲ, ಕಟ್ಟಿ ಕಟ್ಟಿ ಬ್ಯಾಸರಾದ ಇಬ್ರಾಹಿಮ ಆವಾಗ. ಎಪ್ಪತ್ತು ಸಾವಿರ ಒಂಟಿಗಳು ಪಾಯದ ಮೇಲೆ ಕೊಯ್ದ, ಹೊಟ್ಟೆ ಮಕ್ಕಳ ಪಾಯ ತಮ್ಮ ನಿಂದಿರ್ಲಿಲ್ಲ ಆವಾಗ. ಎಪ್ಪತ್ತ ವರ್ಷಕ್ಕೆ ಇಸ್ಮಾಯಿಲ ಹುಟ್ಟಿದ ಇಬ್ರಾಹಿಮರೀಗ ಇವರು ಇದ್ದಂದ ಮಗನಿಗೆ ಕೊಯ್ಯೋ ಪಾಯದ ಮ್ಯಾಗ. ಇಸ್ಮಾಯಿಲ್ಗ ಕರೆದುಕೊಂಡು ಕುರ್ಬಾನಿ ಕೊಡಲಾಕ ಹೋದ, ಚೂರಿಯ ಮನಗಂಡ ಮಸ್ತಿದಾವಾಗ.
ಹೊಟ್ಟೆ ಚೂರಿ ಕೊಯ್ಲಿಲ್ಲ, ಕಣ್ಣೀರು ಸುರಿಸುತ್ತ ಸೂರಿ ಇಟ್ಟ.
ಹೌದು.
ಆಗ ಇಸ್ಮಾಯಿಲ ಹೇಳತಾನ ಇಬ್ರಾಹಿಮರಿಗ,
ಏನ್ ಹೇಳ್ತಾರ್ರಿ?
ನೀನು ಕಣ್ಣೀರ ಸುರಿಸುತ್ತ ಕೊಯ್ದರ ಮುಡದಾರ ಆಗ್ತದ, ಆವಾಗ ನೀನು ಸಿಟ್ಟಿಲಿಂದ ಹಲಾಲ ಮಾಡು ಅಂದ ತಂದೀಗ. ಮುಂದ ಇಸ್ಮಾಯಿಲನ ಅಂಗಿ ಹರಿದು ಕಣ್ಣಿಗೆ ಕಟಗೊಂಡು ಇಬ್ರಾಹಿಮ ಪೈಗಂಬರ ಚೂರಿ ಹಿಡದಾವಾಗ ಮುಂದ ಇವನ ಕೊಯ್ಲಿಕ್ಕೆ ತಯಾರಾದ, ದುಂಬ ಬಕರ ತಳಗ ಇಳೀತು. ಏ ಚೂರಿ ಬಾಯಾಗ ದುಂಬಾ ಬಕರ ಕೊಟ್ಟನಾವಾಗ ಇಸ್ಮಾಯಿಲಗ ಕರ್ಯಾಕ ಮಾಡ್ದ ಇಬ್ರಾಹಿಮ ತೆರೆದ ನೋಡ್ತಾನಾವಾಗ ಮುಂದ ಮಕಪಟ್ಟಣ ಇವರೇ ಕಟ್ಟ ತಾರ ಆವಾಗ. ಆವಾಗ ಏನ್ ಮಾಡಿದ್ರು ಅವರು, ಈ ಕುರ್ಬಾನಿ ಕೊಡುವಂತಹ ಸಮಯದೊಳಗೆ ಜೇರ್ಕರ್ತ ಇಸ್ಮಾಯಿಲನ ಇಸ್ಮಾಯಿಲ್ಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ್ರ ವರ್ಷಕ್ಕೊಂದು ಇಸ್ಲಾಂ ಧರ್ಮದವರು ಮಕ್ಕಳಿಗೆ ಕೊಯ್ಬೇಕಾಕಿತ್ತು.
ಹೌದು ಹೌದು.
ಯಾಕಂದ್ರೆ ಆ ಧರ್ಮ ಉಳಿಸ್ಬೇಕಾಗ್ತಿತ್ತಲ್ಲ. ಅವರು ದುಂಬಾ ಬಕರ ತಗೊಂಡು ಬಂದು ಬಾಯ ಕೊಟ್ಟನಂತ ಇವತ್ತಿನ ಮಿತಿಗೆ ಬಕ್ರೀದಾಗಿತ್ತದ.
ಹೌದಲ್ರಿ.
ಮತ್ತೆ ಇಸ್ಮಾಯಿಲ್ ಸಲಾಂ ಅವರಿಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ್ರ ವರ್ಷಕ್ಕೊಂಡು ಇಸ್ಲಾಂ ಧರ್ಮದವರು ಮಕ್ಕಳು ಕೊಯ್ಬೇಕಾಗ್ತಿತ್ತು.
ಹೌದು.
ಆ ಭಗವಂತನಿಗೆ ತಿಳಿದ ಬತ್ತು ಈ ಸದ್ ಇಬ್ರಾಹಿಂ ಪೈಗಂಬರ ಕೊಯ್ತನ್ನ ಮಗನಿಗೆ ತಿಳಿದುಕೊಂಡು ದುಂಬಾ ಬಕರ ಬಾಯ ಕೊಟ್ಟು ಇಸ್ಮಾಯಿಲ್ ಕಡ್ಯಾಕ್ ಮಾಡಿದ್ದ.
ಹೌದು.
ಆ ಕಡ್ಯಾಕ ಮಾಡಿದ ಕೂಡಲೇ ಮುಂದೆ ಮಕ್ಕಾಪಟ್ಟಣ ಕಟ್ಲಕತ್ರು. ಎದಿ ಮಠ ಬರುತ್ತನ ಇಸ್ಮಾಯಿಲ ಕಲ್ಲ ಗಚ್ಚ ಕೊಟ್ಟ.
ಹೌದು ಹೌದು.
ಮುಂದೆ ಇಬ್ರಾಹಿಂ ಪೈಗಂಬರ್ ಮೇಲೆ ನಿಂತು ಕೂತಿದ್ರು. ಒಟ್ಟು ಕೊಡದ ಆಲಾಕ ಕಣ್ಣೀರು ಸುರಿಸ್ಕೊತ ನಿಂತ ಕೂಡಲೇ ಸಂಗೆ ಇಸ್ರಾಯಿಲ್ ಸಂಗೆ ಮಿಖೈಲ್ ಅಂತ ಎರಡು ಗುಡದಾನ ಕಲ್ಲು ಬಂದು ಇವನು ಕಾಲ್ ತಳಗ್ ಬಿದ್ದು.
ಹೌದಲ್ರಿ.
ಈ ಇಸ್ಮಾಯಿಲ್ ಸಲಾಂ ಅವ್ರ ಕಾಲ್ ತಳಗ. ಇವು ಮಕ್ಕಾಪಟ್ಟಣ ಕಟ್ಟುವಂತಹ ಸಮಯದೊಳಗೆ ಸಹಾಯ ಮಾಡಿದ್ದು ಅವರಿಗೆ. ಆವಾಗ ಕಟ್ಟೋದು ಮುಗಿದ ಕೂಡಲೇ ಬಿಟ್ಟು ಹೋಗುವಂತಹ ಸಮಯದೊಳಗೆ ಈ ಕಲ್ಲುಗಳನ್ನ ಏನ್ ಹೇಳ್ತಾವು, ಅಲ್ಲಪ್ಪ ನೀನು ಕಟ್ಟು ತನಕ ನನ್ನ ಸಹಾಯ ತಗೊಂಡು ಮತ್ತು ನನಗೆ ಇಲ್ಲೇ ಬಿಟ್ಟು ಹೊಂಟಿದಿ ಅಂತ ಕಲ್ಲು ಮಾತಾಡಿದ ಕೂಡಲೇ ಈ ಇಸ್ಮಾಯಿಲ್.
ಏನಂತಾರ್ರಿ?